ಈ ಒಂದು ಆಧ್ಯಾತ್ಮಿಕವಾದಂಥ ಕ್ರಿಯೇಟ್ ಮಾಡಿದಂಥ ಸ್ವಾಮಿಗಳು ಬಸವಧರ್ಮ ಪೀಠದ ಲಿಂಗಾನಂದ ಸ್ವಾಮಿಗಳಂಥವ್ರನ್ನ ನೀವು ಕರೆಸ್ತೀರಿ ಈ ಊರಿಗೆ. ನನಗೆ ಅದು ಭಾಳ ಅಭಿಮಾನ ಮತ್ತು ಹೆಮ್ಮೆ ಪಡುವಂಥದ್ದು. ಯಾಕೆಂದರೆ ಕೂಡಲ ಸಂಗಮ ಅಂದ್ರೆ ಒಂದು
ಇಲ್ಲ.
ಭಕ್ತಿಪೂರ್ವಕವಾದಂಥ ಸ್ಥಳ, ಅದು ವೈಚಾರಿಕವಾಗಿ ಬೆಳೆದಂಥ ಊರು.
ಹೌದು ಹೌದು ಹೌದು.
ಅಂಥ ಒಬ್ಬ ಶ್ರೀಗಳು ನಿಮ್ಮ ಊರಿಗೆ ಬರ್ತಾರೆ, GANGAVATIಗೆ ಬರ್ತಾರೆ. ಅವ್ರನ್ನ ನೀವು ಬಂದಂಥವ್ರನ್ನ ನೀವು welcome ಮಾಡ್ತೀರಿ, ಅವರ ಪ್ರೀತಿ ವಿಶ್ವಾಸವನ್ನು ಭಕ್ತಿ ಮೂಲಕ ಸಂಪಾದನೆ ಮಾಡ್ತೀರಿ. ಅವ್ರ ಬಗ್ಗೆ ನಿನಗೇನಿಸ್ತಮ್ಮ ಸರ್, ನಿಮಗೇನು ಅನಿಸುತ್ತೆ? ಆಮೇಲೆ ಅಮ್ಮನ ಮಾತಾಡಿಸ್ತೀನಿ.
ಹ್ಞೂ.
ಹಾಂ,
ಲಿಂಗಾನಂದ.
ಲಿಂಗಾನಂದ ಸ್ವಾಮಿಗಳ ಬಗ್ಗೆ ಹೇಳಿ ಸರ್.
ಲಿಂಗಾನಂದ ಸ್ವಾಮಿಗಳನ್ನ ನಾವು
ಸರ್, ನಾನು ಸ್ವಲ್ಪ ಭಕ್ತರಿಗೆ ಗೊತ್ತಾಗಬೇಕು, ಲಿಂಗಾನಂದ ಸ್ವಾಮಿಗಳಂತಂದರೆ ಅದೊಂದು ದೊಡ್ಡ ಶಕ್ತಿ, ಅದ್ರ ಬಗ್ಗೆ ಸ್ವಲ್ಪ ಜನರಿಗೆಲ್ಲ ಗೊತ್ತಾಗಲಿ, ನಮ್ಮ ಕರ್ನಾಟಕದ ಜನರಿಗೆ.
ಹ್ಞೂ.
ಮಾತಾಡಿ ಸರ್ ಪ್ಲೀಸ್.
ಲಿಂಗಾನಂದ ಸ್ವಾಮಿಗಳನ್ನ ಬಗ್ಗೆ ನಮಗೆ ಅಷ್ಟು ಮಾಹಿತಿ ಇದ್ದಿಲ್ಲ ನಮಗೆ ಮೊದಲು.
Okay sir.
ಅವ್ರದ್ದು ಮತ್ತು ಉದ್ಯೋಗನ ಅವ್ರದ್ದು ಅಲ್ಲಿ ಹಳ್ಳಿ ಹಳ್ಳಿ ಹಳ್ಳಿಗಳಿಗೆ ಊರುಗಳಿಗೆಲ್ಲ ಪ್ರಚಾರ ಮಾಡ್ಕೊಂತನೇ ಹೋಗೋರು ಅವರು.
Okay. ಹಾಂ. ಹ್ಞೂ.
ಬಸವ ತತ್ವವನ್ನು ಪ್ರಚಾರ ಮಾಡ್ಕೊಂತ ಈ ರೀತಿ ಬಸವ ತತ್ವವನ್ನು ಪ್ರಚಾರ ಮಾಡ್ಕೊಂತ ಹೋಗೋದ್ರಿಂದ ಎಲ್ಲ ಕಡೆ ಬಂದರು. ಅದೇ ರೀತಿಯಾಗಿ GANGAVATIಗೂ ಬಂದರು.
ಓಕೆ.
GANGAVATI ಬಂದತ್ತಾಗ ಇಲ್ಲಿ TNR ಅಂತಂದೇಳಿ TNR R Chandrashekharappa ಅಂತಂದೇಳಿ ಇಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ ಇದ್ದ,
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ, ಕ್ಯಾಮ್ರಾ ನೋಡಿ ಸರ್, ಮಾತಾಡಿ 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 ಸರ್.
ಅಸಿಸ್ಟೆಂಟ್ ಇವರಿದ್ದರು ಅವರು.
ಹ್ಞೂ.
ಅವರು ತಮ್ಮ ಆಫೀಸಿನಲ್ಲಿ ಒಂದು ಮನೆಯನ್ನು ಬಾಡಿಗೆಲ್ಲ ಕೊಟ್ಟರು.
ಹಾಂ.
ಅವರು ಮನೆ ಕೊಟ್ಟರು.
ಓಕೆ ಓಕೆ.
ಅಲ್ಲಿ ಎಲ್ಲರೂ ಅವ್ರದ್ದು ತಮ್ಮ ಟೀಮೆಲ್ಲ ಅಲ್ಲೇ ಇದ್ದು ಅಲ್ಲೇ ಊಟ ಎಲ್ಲ ಅಲ್ಲೇ ಮಾಡ್ಕೊಂತ ಬಂದರು.
ಹ್ಞೂ
ಹಿಂಗೆ ಮಾಡ್ತಿರ್ಬೇಕಾದ್ರೆ ಅಲ್ಲಿ ಒಂದು ತಿಂಗಳಾಯ್ತು ಅಲ್ಲಿ ಪ್ರವಚನ ಮಾಡೋಕೆ.
ಹ್ಞೂ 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 ಹ್ಞೂ
ಅವರು ಅದೇನು ಲಾಭ ಬರೋದು ಅಥವಾ ಇದರ ಆಗ್ತಕ್ಕಂಥ ಕೆಲಸ ಎಲ್ಲ ಮಾಡಿದ ನಂತರ ಅವ್ರದ್ದು ಅಲ್ಲಲ್ಲಿ ಪ್ರತಿ ವಾರ ಆದಿತ್ಯವಾರಕ್ಕೊಂದ್ಸಲ ಮುಂಜಾನೆ, ಆದಿತ್ಯವಾರ ಮುಂಜಾನೆ 9 ಗಂಟೆಗೆ ಇಲ್ಲಿ ಒಂದೊಂದು ಸ್ಥಳಗಳಲ್ಲಿ ಅವರು ಚಿಂತನೆ ಮಾಡ್ತಾಯಿದ್ರು.
ಹ್ಞೂ. Okay sir. ಹ್ಞೂ.
ಹಿಂಗೆ ಮಾಡ್ತಾ ಇರ್ಬೇಕಾದ್ರೆ ಅವರು ಪ್ರತಿ ಹೋದಲ್ಲೆಲ್ಲ ಹೇಳ್ತಾಯಿದ್ರು, ಇಲ್ಲಿ ಬಸವದಳ ಮಾಡಿರಿ, ಬಸವ ಕೇಂದ್ರ ಬಸವದಳವನ್ನು ಮಾಡಿರಿ, ಅದು ನಾವು ಮಾಡಿದಪ್ಪ ಅಂದ್ರೆ ಮುಂದೆ ನಿಮಗೆ ಇದಾಗ್ತತೆ, ನಮಗೆ ನಿಮಗೆ ಸಂಪರ್ಕ ಇರ್ತತೆ, ಇಲ್ಲಾಂದ್ರೆ ನಾವು ಈಗ ಬರ್ತೀವಿ ಹೋಗ್ಬಿಡ್ತೀವಿ, ನಮಗೆ ನಿಮಗೆ ಸಂಪರ್ಕ ಇರ್ದಂಗೆ ಆಗ್ತತೆ, ಆದ ಕಾರಣ ಇಲ್ಲಿ ಬಸವದಳ ಮಾಡಿರಿ ಅಂತ ಭಾಳ ಹೇಳಿದರು.
ಅಬ್ಬಬ್ಬಾ. Yes sir. ಹ್ಞೂ. ಓಕೆ.
ಯಾರೂ ಅದಕ್ಕೆ ಕಿವಿ ಹಾಕ್ಯಂಬ್ಲಿಲ್ಲ.
ಹ್ಞೂ
ಅವಾಗ ಏನು ಮಾಡ್ಬೇಕು ಏನಿಲ್ಲ ಅಂದತ್ತೆ ಒಂದು ಸಲ ರಾಮದೇವ್ರ ಗುಡಿಯಾಗ ಅಲ್ಲೇ ಕಾರ್ಯಕ್ರಮ ಇಟ್ಟಿದ್ರು, ನಾನು ಹೋಗಿದ್ದೆ.
ಹ್ಞೂ ಹ್ಞೂ
ಅಂದರೆ ನನಗೆ ಸಾಯಂಕಾಲ ಅವರು ಪ್ರವಚನ ಕೇಳೋಕೆ ಆಗ್ತಿದ್ದಿಲ್ಲಲ್ಲ, ಆದಿತ್ಯವಾರ ದಿವಸ ರಜೆ, ನಮಗೆ ರಜೆ ಇರ್ತಿತ್ತು.
ಹ್ಞೂ ಹ್ಞೂ
ಹಿಂಗಾಗಿ ಆದಿತ್ಯವಾರ ದಿವಸ ಮುಂಜಾನೆ ಅವರು ಕಾರ್ಯಕ್ರಮಕ್ಕೆ ಹೋದೆ.
ಹ್ಞೂ
ಅಲ್ಲಿ ಹೋಗಿ ಎಲ್ಲರೂ ಹೋದ್ಮೇಲೆ ಅವಾಗ ಎಲ್ಲರೂ ತಮ್ಮ ತಮ್ಮ ಕೆಲಸ ಮುಗಿಸಿದ ಕೂಡಲೇ ಹೋದರು.
ಹ್ಞೂ
ಅವಾಗ ಅವರು ಹೇಳಿದರು, ಏ ಮಾಡ್ರಿ ಇಲ್ಲಿ ಬಸವದಳ ಮಾಡ್ರಿ ಮಾಡ್ರಿ ಅಂತ ಎಲ್ಲರೂ ಹೇಳಿದರು.
ಹ್ಞೂ. ಓಕೆ.
ಎಲ್ಲರೂ ಸುಮ್ಮನೆ ಹ್ಞೂ ಅಂತಂದೇಳಿ ಗೋವಾಣ್ಸಂತ ಹೋದರು.
ಹ್ಞೂ ಹ್ಞೂ.
ಈಗ ವೀರಭದ್ರಪ್ಪನವರು ನಾವು ಕೂಡಿ ಜೆ ಬಸಪ್ಪನವ್ರು ಭೇಟಿ ಆದ್ವಿ.
ಹ್ಞೂ
ಹಿಂಗೆ ನಾವು ಎಲ್ಲರೂ ಕೂಡಿ ರಾಷ್ಟ್ರೀಯ ಬಸವ ದಳವನ್ನು ಗಂಗಾವತಿಯಲ್ಲಿ ಪ್ರಾರಂಭ ಮಾಡಿದ್ವಿ.
ಹ್ಞೂ ಹ್ಞೂ
ಒಪ್ಪಿಗೆ.
ಒಪ್ಪಿಕೊಂಡು ಇಲ್ಲಿ ಪ್ರಾರಂಭ ಮಾಡಿದ್ವಿ.
ಹ್ಞೂ ಸುತ್ತಿಡಿಯಮ್ಮ, ಸುತ್ತಿಡಿ ಎಲ್ಲ ಮೇಲೆಲ್ಲ.
ಪ್ರಾರಂಭ ಹ್ಞೂ ರೀ. ಹ್ಞೂ ಲಿಂಗಾನಂದ ಸ್ವಾಮಿಗಳವರ ಒಂದು ನೇತೃತ್ವದಲ್ಲಿ ನಾವು ಇಲ್ಲಿ ಗಂಗಾವತಿಯಲ್ಲಿ ಮಾಡೋಕೆ ಅನುಕೂಲ ಆಗಲಾರ ಸಲುವಾಗಿ ನಾವು ಹಿರೇಜಂತಕಲ್ಲಲ್ಲೇ ಇಲ್ಲಿ ರಾಷ್ಟ್ರೀಯ ಬಸವ ದಳವನ್ನು ಪ್ರಾರಂಭ ಮಾಡಿದ್ವಿ.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಪ್ರಾರಂಭ ಮಾಡಿ ಇಲ್ಲಿ ದೇವಸ್ಥಾನದ ಕಂಬಾಳಿ ಮಠದಲ್ಲಿ ಆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ನಡೆಸ್ಕೊಂತ ಬಂದ್ವಿ.
ಹ್ಞೂ ಹ್ಞೂ ಹ್ಞೂ
ಈ ರೀತಿ ಇಲ್ಲಿ ಯಶಸ್ವಿಯಾಗಿ ನಡೆಯೋದನ್ನು ನೋಡಿ ಅಷ್ಟರಲ್ಲಿ ಮತ್ತೆ
ಹ್ಞೂ
ಇದು ಜಾಗ ಸಾಲದು ಬಂದದ್ದಕ್ಕೆ
ಹ್ಞೂ
ಮುಡ್ಡಾಳೇಶ್ವರ
ಮುಡ್ಡಾಣೇಶ್ವರ ದೇವಸ್ಥಾನದ ಆವರಣದಾಗ ಪ್ರಾರಂಭ ಮಾಡಿದ್ವಿ.
ಓಕೆಮ್ಮ, ಗುಡ್, ವೆರಿ ಗುಡ್. ಓಕೆಮ್ಮ. ಹ್ಞೂ ಹ್ಞೂ
ಹ್ಞೂ.
ಅಲ್ಲಿ ಮುಡ್ಡಾಳೇಶ್ವರ ದೇವಸ್ಥಾನದಲ್ಲಿ ಹೋಗಿ ಅಲ್ಲಿ ಕಾರ್ಯಕ್ರಮ
ಪ್ರತಿ ವಾರ ಕಾರ್ಯಕ್ರಮ ಶುರುವಾದವು.
ಹ್ಞೂ ಹ್ಞೂ
ಅಲ್ಲಿ
ಅದಕ್ಕೆ ನಮ್ಮ ನಮ್ಮ ಭಾಗದ ರಾಜಕಾರಣಿಗಳು ಕರೆದ್ರೆ ನಮಗೆ ಒಂದಿಷ್ಟು ಧನ ಸಹಾಯನೂ ಸಿಗುತ್ತೆ, ಸಪೋರ್ಟು ಸಿಗುತ್ತೆ ಅನ್ನೋ ಕಾರಣಕ್ಕಾಗಿ ನಮ್ಮ ಆ ಭಾಗದಾಗಂತ ಗೌಳಿ ಮಾದೇವಪ್ಪ ಅವರು MLA ಅವರಾಗಿದ್ದರು ಆ ಟೈಮ್ನಲ್ಲಿ.
ಹ್ಞೂ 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 ಹ್ಞೂ
ಮತ್ತು MLC ಆಗಿ ಭತ್ತದ ಮರಿಯಪ್ಪನವ್ರು ಇದ್ದರು.
ಓಕೆಮ್ಮ, ವೆರಿ ಗುಡ್ ಅಮ್ಮ.
ಹ್ಞೂ, ಮುಂದೆ ಹಾಂ,
ಹಾಂ ಹಾಂ
MP
ಹ್ಞೂ,
ಹಾಂ
HG Ramulu ಅವರಿದ್ದರು.
ಅವರಿದ್ದರು.
ಅಬ್ಬಬ್ಬ ಅಬ್ಬಬ್ಬ, ಖಂಡಿತಮ್ಮ.
ಹ್ಞೂ
ಹಾಂ
ಅವರೆಲ್ಲರನ್ನೂ ಕರೆದ್ಕೊಂಬಂದು ನಮ್ಮ ಸ್ಥಳವನ್ನು ತೋರಿಸಿ, ನಾವು ಮಾಡೋ ಕಾರ್ಯಕ್ರಮಗಳೆಲ್ಲ ನೋಡಿ ಸಂತೋಷಪಟ್ಟು ಅವರ ಇದರಲ್ಲಿ ನಮಗೇನು ಸಹಾಯ ಮಾಡಬೇಕು ಎಲ್ಲ ಸಹಕಾರವನ್ನು ನೀಡಿದ್ರು ಅವರು.
ಹಾಂ ಅಮ್ಮ. ಹಾಂ ಓಕೆಮ್ಮ. ಹ್ಞೂ
ಹ್ಞೂ ಎಲ್ಲರೂ
ಎಲ್ಲರೂ ಸೇರಿ.
ಹ್ಞೂ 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 ಹ್ಞೂ
ನಾವು ಈ ರೀತಿ ಕಾರ್ಯಕ್ರಮಗಳನ್ನು ಮಾಡ್ತಿರ್ಬೇಕಾದ್ರೆ ಒಂದು ಅಷ್ಟರಲ್ಲಿ 92ನೇ ಇಸ್ವಿಯಲ್ಲಿ ಅದು ಅನ್ಸಾರಿ ಅವರು ಬಂದರು.
ಅನ್ಸಾರಿಯವರು ಬಂದರು,
ಹ್ಞೂ ಹ್ಞೂ ಹ್ಞೂ
ಹ್ಞೂ ರೀ.
MS Ansari ಅವ್ರು ಬಂದ್ರ
MS Ansari ಅವರು.
MS Ansari sir.
ಹ್ಞೂ
ಎಂ
ಆವಾಗ ಪ್ರಚಾರ
ಯಾರಮ್ಮ MS Ansari ಅಂದರೆ?
ಅವರು ಈ ಭಾಗದ ಒಟ್ಟು ಸೌಂಡ್ ವ್ಯಕ್ತಿ ರೀ.
ಹ್ಞೂನಮ್ಮ. ಅಲ್ಲಮ್ಮ, ಆಧ್ಯಾತ್ಮದ ಸಂತರ.
ಹ್ಞೂ ರೀ, ಒಟ್ಟು ಆಧ್ಯಾತ್ಮದ ಹತ್ರ ಇದ್ದರು ಮುಸ್ಲಿಮಾನರು.
ಹ್ಞೂ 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 ಅಮ್ಮ, ನಾನು ಯಾಕೆ ಪ್ರಶ್ನೆ ಮಾಡಿದೆ ಅಂದರೆ, ಈ ಹೈದರಾಬಾದ್ ಕರ್ನಾಟಕದಲ್ಲಿ ತುಂಬ ಹೆಸರು ಮಾಡಿದಂಥ ಶಕ್ತಿ ಮತ್ತು ವ್ಯಕ್ತಿ ಅದು.
ಹೌದು.
ಅವರು ಜಿ ಶಿವಲಿಂಗಪ್ಪನವ್ರ ಜೊತೆಗೆ ತುಂಬ ಒಳ್ಳೆಯ ಸಂಪರ್ಕ ಇತ್ತು. ತುಂಬ ಆಧ್ಯಾತ್ಮದ ಹಾದಿಯ ಮೇಲೆ ಕೋಮು ಸೌಹಾರ್ದತೆಯನ್ನು ಕ್ರಿಯೇಟ್ ಮಾಡಿದರು ಅನ್ನುವಂಥ ಲೇಖನಗಳನ್ನು ನಾನು ಜಿ ಶಿವಲಿಂಗಪ್ಪನವರ ಸಾಧನೆಯ ಹಾದಿಗಳನ್ನು ಮೆಲುಕು ಹಾಕುವಂಥ ಲೇಖನಗಳಲ್ಲಿ ನಾನು ಪ್ರಸ್ತಾಪ ಮಾಡಿ ಕೇಳಿದೆ.
ಹೌದು.
ಆ ಕಾರಣಕ್ಕೋಸ್ಕರ ಅದೊಂದು ದೊಡ್ಡ ಶಕ್ತಿ, ಸಮಷ್ಟಿ ಪ್ರಜ್ಞೆಯ ಸಂಕೇತ ಅಂತ ನಾನು ಕೇಳ್ಪಟ್ಟಿದ್ದೀನಮ್ಮ.
ಬುಡಾಣಪ್ಪನ ಗುಡಿಗೆ ಬರ್ತೈತಿ.
ಆ ಕಾರಣಕ್ಕೋಸ್ಕರ ಜಿ ಶಿವಲಿಂಗಪ್ಪನವರು ಅವರ ಹಾದಿಯಲ್ಲಿ ಸಾಗಿ ಮತ್ತು ಅವರ ಜೊತೆಗೆ ಒಟ್ಟೊಟ್ಟಾಗಿ ಸಾಹಿತ್ಯಿಕ ಕಾರ್ಯಕ್ರಮಗಳನ್ನು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು, ದೈವತ್ವದ ಆಧ್ಯಾತ್ಮದ ಕಾರ್ಯಕ್ರಮಗಳನ್ನು ಸಂಘಟಿಸುವ ಮೂಲಕ ಒಂದು MS Ansari ಅವರು, ಭಾವೈಕ್ಯ ನಿಧಿ MS Ansari ಅವರು,
ಹ್ಞೂ.
ಹ್ಞೂ.
ಮತ್ತೊಬ್ಬರು ಶರಣ ಸಾಹಿತಿ CH Narnal ಅವರು, ನಂತರ ಜಿ ಶಿವಲಿಂಗಪ್ಪನವರು, ಇವರನ್ನೆಲ್ಲರನ್ನು ಮುನ್ನೆಲೆಗೆ ತಂದು ಕೆಲಸ ಮಾಡಿದರು. ಆದರೆ ಅವರನ್ನು ದೊಡ್ಡವರು ಅನ್ನೋ ಕಾರಣಕ್ಕೋಸ್ಕರ ಮುಂದಿಟ್ಕೊಂಡು ಕೆಲಸ ಮಾಡಿ ಒಂದು ಬೆಳಕಿಗೆ ತಗೊಂಬಂದರು ಜನಗಳನ್ನು ಅನ್ನುವಂಥ ಅಭಿಪ್ರಾಯ ಸಾರ್ವತ್ರಿಕವಾಗಿ ಇದೆ.
ಹ್ಞೂ. ಹೌದು.
ಆ ಕಾರಣಕ್ಕೋಸ್ಕರ ನಾನು MS Ansari ಅಂದರೆ ಯಾರಮ್ಮ ಅಂತ ಕೇಳಿದ್ದು.
ಹ್ಞೂ.
ಹೀಗಾಗಿ MS Ansari ಅಂದರೆ ಒಂದು ರೀತಿಯಲ್ಲಿ ಕೊಡುಗೈ ದಾನಿ ಅಂತಾರೆ ಅಲ್ವಮ್ಮ?
ಹ್ಞೂ. ಯಾರೇ ಹೋದರೂ ನೀವು ಹೇಳಿ.
ಸರ್, ಆ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ ಸರ್, MS Ansari ಅವ್ರ ಬಗ್ಗೆ. ಹಾಂ
MS Ansari ಅವರು ಒಳ್ಳೆಯ ಕೊಡುಗೈದಾರಿಗಳು. ಯಾರು ಹೋಗಿ ಕೇಳಿ ಏನು ಕೇಳಿದರು ಎಲ್ಲ ರೀತಿಯಿಂದ ಸಹಾಯ ಸಹಕಾರ ಮಾಡ್ಕೊಂಡು ಬರ್ತಾಯಿದ್ದರು.
ಹಾಂ ಸರ್, ಓಕೆ ಸರ್.
ಈ ರೀತಿ ಮಾಡ್ತಿರ್ಬೇಕಾದ್ರೆ ಅವರು ಈ ಕೋಮು ಸೌಹಾರ್ದತೆ ಸಲುವಾಗಿ ಅವರು ಈದ್ ಮಿಲಾದ್ ಕಾರ್ಯಕ್ರಮವನ್ನು ಮಾಡೋಕೆ ನಮಗೆ ಸಹಕಾರ ಕೊಟ್ಟರು.
ಅಬ್ಬಬ್ಬಾ.
ಮಾಡಿರಿ, ನಾವೆಲ್ಲ ಇದು ಮಾಡ್ತೀವಿ ಅಂತ ಹೇಳಿದರು. ಆವಾಗ ನಾವು GANGAVATIಯಲ್ಲಿ ಈದ್ ಮಿಲಾದ್ ಕಾರ್ಯಕ್ರಮವನ್ನು ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಆದರೆ ಅದಕ್ಕೆಲ್ಲದಕ್ಕೂ ಸಹ ಆರ್ಥಿಕ ಸಹಾಯ, ಎಲ್ಲ ಸಹಾಯವನ್ನು ಅನ್ಸಾರಿ ಅವರು ನಮಗೆ ಮಾಡ್ತಾಯಿದ್ದರು.
ಹಾಂ ಸರ್,
ಹೀಗಾಗಿ ಸುತ್ತಲಿರ್ತಕ್ಕಂಥ ಎಲ್ಲ ಮಠಮಾನ್ಯಗಳನ್ನು ಮತ್ತು ಎಲ್ಲ ಜನತೆಯನ್ನು ನಾವು ಒಟ್ಟುಗೂಡಿಸಿ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರ್ತಾಯಿದ್ವಿ.
Yes sir.
ಕಳೆದ 10 ವರ್ಷಗಳವರೆಗೂ ಕೂಡ ನಾವು ಕಾರ್ಯಕ್ರಮಗಳನ್ನು ಮಾಡ್ಕೊಂತಲೇ ಬಂದ್ವಿ.
ಹಾಂ ಸರ್.
ಅವ್ರಿಗೆ ಅನಾರೋಗ್ಯ ಉಂಟಾಗಿ ಅವರು ತೀರ್ಕೊಂಡ ನಂತರ ಆ ಕಾರ್ಯಕ್ರಮಗಳು ಅಲ್ಲಿಗೆ ನಿಂತ್ಕೊಂಡವು.
ಹ್ಞೂ ಸರ್, ಎಸ್ ಸರ್, ಮಾತಾಡಿ ಸರ್, ಮಾತಾಡಿ. ಹಾಂ ಸರ್, ಅವರು ಹ್ಞೂ ಸರ್.
ಅನಾರೋಗ್ಯ ನಿಂತ ಆ ಕಾರ್ಯಕ್ರಮಗಳು ಅಲ್ಲಿಗೆ ನಿಂತ್ಕೊಂಡ್ವು. ಆದರೂ ಕೂಡ ನಾವು ನಮ್ಮ ಕಾರ್ಯಕ್ರಮಗಳನ್ನು ಈ ಕೋಮು ಸೌಹಾರ್ದತೆಯಲ್ಲಿ ಎಲ್ಲ ಜನತೆಯನ್ನು ತೊಡಗಿಸಿದ್ವಿ. ಬೇರೆ ಬೇರೆ ಇರ್ತಕ್ಕಂಥ ಇವುಗಳನ್ನೆಲ್ಲ ಇದು ಮಾಡಿದ್ವಿ. ಅದರ ಜೊತೆಗೆ ನಾವೆಲ್ಲ ಶಾಲೆ ಕಾಲೇಜುಗಳಲ್ಲಿ ಕೂಡ ವಿದ್ಯಾರ್ಥಿಗಳಲ್ಲಿಗೆ ನಾವು ಭಾವೈಕ್ಯತೆ ಬೆಳೆಸಬೇಕಂತ ದೃಷ್ಟಿಯಿಂದ ವಿದ್ಯಾರ್ಥಿಗಳಲ್ಲಿ ಕೋಮು ಸೌಹಾರ್ದತೆ ಅಂತಕ್ಕಂಥ ವಿಷಯವನ್ನು ಇಟ್ಟುಕೊಂಡು ಎಲ್ಲ ಹೈಸ್ಕೂಲ್ ಮಟ್ಟದಲ್ಲಿ ನಾವು ವಿದ್ಯಾರ್ಥಿಗಳಿಗೆ ಈ ಇದು ಪ್ರವಚನಗಳನ್ನು ನಡೆಸಂತ ಬಂದ್ವಿ.
ಸರ್, ಅಬ್ಬಬ್ಬಾ ಅಬ್ಬಬ್ಬಾ. ಹಾಂ sir, okay sir,
ಈ ರೀತಿಯಾಗಿ ನಮ್ಮ GANGAVATI ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಹೈಸ್ಕೂಲ್ ಮಟ್ಟಗಳಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡಿದ್ವಿ.
okay sir.
ವಿದ್ಯಾರ್ಥಿಗಳಿಗೆ ಕೋಮು ಸೌಹಾರ್ದತೆ ಬೆಳೆಸುವ ನಿಟ್ಟಿನಲ್ಲಿ ಕಾರ್ಯಕ್ರಮಗಳನ್ನು ಮಾಡ್ಕೊಂತ ಬಂದ್ವಿ.
Sir ಖಂಡಿತ ಸರ್, ಎಂಥ ಕಾನ್ಸೆಪ್ಟ್ ಸರ್. ಕೋಮು ಸೌಹಾರ್ದತೆ ಅನ್ನೋದೇ ಮನುಷ್ಯತ್ವದ ಪ್ರತೀಕ. ಮನುಷ್ಯ ಸಂಬಂಧಗಳನ್ನು ಬೆಳೆಸುವಂತಹ ಒಂದು ನಿಟ್ಟಿನಲ್ಲಿ ನೀವು ಕೆಲಸ ಮಾಡಿದ್ದು ಇದು ದಾಖಲಾಗುವಂಥ ವಿಷಯ ಅಂತ ನನ್ನ ಅಭಿಪ್ರಾಯ. ಆದರೆ ಒಬ್ಬ ಇಂಟೆಲೆಕ್ಚುಯಲ್ ಥರ ನೀವು ಕೆಲಸ ಮಾಡಿದಿರಿ ಈ ಭಾಗದಲ್ಲಿ, GANGAVATI ಭಾಗದಲ್ಲಿ ಮತ್ತು ತಾಲೂಕಿನ ಆಯಾ ಭಾಗದಲ್ಲಿ. ನೀವು ಮತ್ತು CH Narnal ಅವರು ಮತ್ತು ಭಾವೈಕ್ಯ ನಿಧಿ MS Ansari ಅವರು ಕೂಡ ಸೇರಿ ನೀವು ಸಂಘಟಿತರಾಗಿ ಇಂಟೆಲೆಕ್ಚುಯಲ್ ಥರ ಕೆಲಸ ಮಾಡಿದಿರಿ. ಅದು ಆ ಬಗ್ಗೆ ಈಗಲೂ ಕೂಡ ನಿಮ್ಮ ಬಗ್ಗೆ ಜಿ ಶಿವಲಿಂಗಪ್ಪ ಅಂದರೆ ಯಾವುದು ಕೊಟ್ಟೂರೇಶ್ವರ ಏಂದ್ರದು ಏನಮ್ಮ ಅಮ್ಮ ಈ ಅಪ್ಪರ ಹೆಸರು ಹೇಳಿರೋದು ಕೊಟ್ಟರು
ಕೊಟ್ರ ಬಸಪ್ಪ
ಕೊಟ್ರ ಬಸಪ್ಪ
ಬಸಪ್ಪ ಅವರು ಅಂತ, ಕೊಟ್ಟರು ಬಸಪ್ಪ ಅವ್ರ ಮಗ ಜಿ ಶಿವಲಿಂಗಪ್ಪರು ಎಲ್ಲ ಕೆಲಸ ಮಾಡಿದ್ರು ಅಂತ ಹೇಳ್ತಾರೆ. ಹಾಗಾಗಿ ಈ ವಿಷಯಗಳನ್ನೆಲ್ಲ ಪ್ರಸ್ತಾಪ ಮಾಡಬೇಕಾಯ್ತು. ಎಥಿಕ್ಸ್ ಇರುವಂಥ ರಾಜಕಾರಣಿಗಳು ಯಾರು? ಭತ್ತದ ಮರಿಯಪ್ಪ, ಗೌಳಿ ಮಹಾದೇವಪ್ಪ, HG Ramulu 3 ಬಾರಿ MP ಆಗಿದ್ದವರು, 1 ಬಾರಿ MLA ಆಗಿದ್ದವರು, ಇಂದಿರಾ ಗಾಂಧಿ ಬಂದಂಥ ಫ್ಯಾಮಿಲಿ ಅದು, ವೈಟ್ ಹೌಸ್
Shriram. ಹ್ಞೂ
ಆಫ್ ಲಿಂಗಾವತಿ.
ರಾಜಕಾರಣ ಅನ್ನುವಂಥ ಹೆಸರಿರುವಂಥವ್ರು, ಹಿರಿಯ ರಾಜಕೀಯ ಮುತ್ಸದ್ದಿ, ಮುಖ್ಯಮಂತ್ರಿ ಕ್ಯಾಂಡಿಡೇಟ್ ಅಂತ ಜನ ಹೇಳ್ತಾರೆ ನಿಮ್ಮ ಭಾಗದ ಜನ, ಅಂಥವ್ರನ್ನ ನೀವು ಕರೆಸಿ ಕಾರ್ಯಕ್ರಮ ಮಾಡಿದಿರಿ. ಅದು ಕೂಡ ಚರಿತ್ರೆಯಲ್ಲಿ ದಾಖಲಾಗುವಂಥದ್ದು. ಯಾಕೆಂದರೆ ಒಬ್ಬ ಸಣ್ಣ ಮನುಷ್ಯ, ಒಬ್ಬ ಸಣ್ಣ ಬಡವನ ಮಗ ಇಷ್ಟೆಲ್ಲ ಕೆಲಸ ಮಾಡ್ತಾನೆ ಅಂತ ಯಾರು ಕೂಡ ಊಹಿಸಿರಲಿಲ್ಲ. ಅದನ್ನು ನಿರೀಕ್ಷೆ ಮೀರಿ ಫುಲ್ಫಿಲ್ ಮಾಡಿದ್ರಿ ಅನ್ನುವಂಥ ಅಭಿಪ್ರಾಯ ಸ್ವತಃ 50 ಜನ ವಿದ್ವಾಂಸರು ಕಟ್ಟಿಕೊಟ್ಟಿದ್ದಾರೆ ಆ ಪುಸ್ತಕದ ಲೇಖನದೊಳಗಡೆ. ಅದು ಇನ್ನೊಂದು ನಿಮ್ಮ ಬದುಕಿನ ಮೈಲುಗಲ್ಲು. ಹಾಗೆಯೇ ಇನ್ನೊಬ್ಬರು ಇದು ಕನಕಗಿರಿ ತಾಲೂಕಿನ ಸೂಳೆಕಲ್ಲು ಬೃಹನ್ಮಠದ ಪರಮಪೂಜ್ಯ ಭುವನೇಶ್ವರ ತಾತನವರು ಈ ಭಾಗದಲ್ಲಿ ನಡೆದಾಡುವ ಸಂತ ಅಂತ ಕರೀತಾರೆ. ಅಂಥವ್ರನ್ನು ಕೂಡ ನೀವು ನಿಮ್ಮ ಬಸವ ದಳ ಆಗಲಿ, ನಿಮ್ಮ ಬಸವ ಚೇತನ ಆಗಲಿ, ನಿಮ್ಮ ಬಸವ ಕೇಂದ್ರ ಆಗಲಿ,
ಬಸವ ಕೇಂದ್ರ.
ಹ್ಞೂ
ಅಂತಹ ಸಂಸ್ಥೆಯೊಳಗಡೆ ಸೇರಿಸ್ಕೊಂಡು ಒಂದು ಭಕ್ತರಲ್ಲಿ ಅವೇರ್ನೆಸ್ ಮೂಡಿಸುವಂಥ ಕೆಲಸ ಮಾಡೋದು ಕೂಡ ಒಂದು ಈ ಭಾಗದ ಜನರ ಸುದೈವ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ ಸರಿ, ನೀವೆಲ್ಲ ಕೆಲಸ ಮಾಡೋದು ಓಕೆ ಸರ್, ಆದರೆ ಈ ಮನೆಗೆ ನೀವು ತುಂಬ ಕಷ್ಟಪಟ್ಟು ಮೇಲೆ ಬಂದಂಥವ್ರು, ಮೆಟ್ಟಿಲುಗಳನ್ನು ಹತ್ತಿ ಬಂದಂಥವ್ರು. ಹೀಗಾಗಿ ಈ ನೀವು ಜಾಗ ನೀವು ಏನು ವಾಸ ಮಾಡುವಂಥ ಮನೆಗೆ ಮಹಾಮನೆ ಅನ್ನುವಂಥ ಹೆಸರಿಟ್ಟಿದ್ರಿ. ಈ ಮನೆಗೆ ಮಹಾಮನೆ ಪರಿಕಲ್ಪನೆ ಶರಣ ಬಸವಾದಿ ಶರಣರ ಆಶಯದಲ್ಲಿ ಅದು ದೊಡ್ಡ ಪರಿಕಲ್ಪನೆ ಇರುವಂಥದ್ದು.
ಹ್ಞೂ
ಶರಣರದ್ದಂಥ ಊರು, ಆ ಶರಣರು ಸೇರಿ ಊಟ ಮಾಡುವಂಥ ಸ್ಥಳಕ್ಕೆ ಮಹಾಮನೆ ಅನ್ನುವಂಥ ಆಶಯ ಇದೆ ಅಂತೇಳಿ ಒಬ್ಬ ಕನ್ನಡದ ಬಹುದೊಡ್ಡ ವಿದ್ವಾಂಸರು ಡಾಕ್ಟರ್ ಪ್ರಭುಶಂಕರ ಅಂತನೋ ನನಗೆ ಹೇಳಿದ ನನ್ನ ಮಾತು ಈಗಲೂ ಕೂಡ ನನಗೆ ನೆನಪಿದೆ. ಹಾಗಾಗಿ ನಾನು ಈ ಮಾತನ್ನು ಯಾಕೆ ರೈಸ್ ಮಾಡ್ತೇನೆ ಅಂತಂದರೆ, ನಿಮ್ಮ ಮನೆಗೆ ಮಹಾಮನೆ ಅನ್ನುವಂಥ ಹೆಸರಿಟ್ಟಿದ್ದೀರಿ, ಆ ಪರಿಕಲ್ಪನೆ ಬರಲಿಕ್ಕೆ ಏನು ಕಾರಣ? ಯಾಕೆ ಮಹಾಮನೆ ಅಂತ ಇಟ್ಟಿದ್ದೀರಿ?
ಈ
ಫ್ಯಾಷನ್ಗೆ ಅಥವಾ ಜನರನ್ನ ಮೋಟಿವೇಟ್ ಮಾಡಲಿಕ್ಕ, ಅಥವಾ ಅವರ ಆಶಯಗಳು ಇರಲಿ ಅಂತ ಕಾರಣಕ್ಕೋಸ್ಕರವಾ?
ನಾವು ಈಗಾಗಲೇ ಅನೇಕ ವರ್ಷಗಳಿಂದ ನಾವೆಲ್ಲ ಕೆಲಸಗಳನ್ನು ಬಸವಾದಿ ಶರಣರ ಚಿಂತನೆಗಳಲ್ಲಿ ಇದೆಲ್ಲ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ವಲ್ಲ, ಮಾಡ್ಕೊಂಡು ಬರ್ತಿರ್ಬೇಕಾದ್ರೆ ನಮಗೂ ಕೂಡ ಏನು ಅನ್ನಿಸ್ತು ಅಂತಂದರೆ, ಬಸವಣ್ಣನವರ ಮನೆಗೆ ಮಹಾಮನೆ ಅಂತಂದೇಳಿ ಹೆಸರಿತ್ತು.
Yes sir. Yes sir.
ಮಹಾಮನೆ ಅಂತಂದರೆ ಎಲ್ಲರನ್ನು ಒಳಗೊಂಡಿರ್ತಕ್ಕಂಥ ಮನೆ.
ಅಬ್ಬಬ್ಬಾ. ಎಸ್ ಸರ್.
ಬಂದವರೆಲ್ಲ
ಎಲ್ಲ ಜಾತಿಯ ಜನರು. ಹ್ಞೂ
ಎಲ್ಲರನ್ನು
ಎಲ್ಲ ಜಾತಿಯ ಜನರು, ಎಲ್ಲ ಜಾತಿಯ ಜನರನ್ನು ಒಳಗೊಂಡಿರ್ತಕ್ಕಂಥ, ಎಲ್ಲರನ್ನು ಅಪ್ಪಿಕೊಳ್ತಕ್ಕಂಥ ಒಂದು ಮನೆ ಅದು ಮಹಾಮನೆ.
ಹ್ಞೂ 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 ಎಸ್ ಸರ್. ಹ್ಞೂ Yes sir.
ಅಂಥ ಮನೆ ನಮ್ಮದಾಗಬೇಕು.
ಹ್ಞೂ
ನಾವು ಕೂಡ ಎಲ್ಲರನ್ನು, ಎಲ್ಲ ಜಾತಿಯವರನ್ನು, ಎಲ್ಲ ಸಮಾಜದವರನ್ನು ನಮ್ಮ ಅಪ್ಪಿಕೊಳ್ಬೇಕು. ಅವರೆಲ್ಲರೂ ಕೂಡ ನಮ್ಮ ಮನೆಯಲ್ಲಿ ಒಂದು ಗೌರವ ಕೊಡ್ತಕ್ಕಂಥ ಆಗಬೇಕು ಅಂತಕ್ಕಂಥ ದೃಷ್ಟಿಕೋನದಿಂದ ನಾವು ಮಹಾಮನೆ ಅಂತ ಹೆಸರಿಟ್ವಿ.
ಅಬ್ಬಾ.
ಎಲ್ಲರಿಗೂ ನಾವು ಮೊದಲು 2 ರೂಮಿಂದು ಮನೆ ಮಾಡಿದ್ವಿ.
ಹಾಂ ಸರ್.
ಆನಂತರ ಇನ್ನೊಂದು ರೂಮಿಂದ ಮಾಡಿದ್ವಿ. ಯಾಕಂದರೆ ಯಾರೇ ಸ್ವಾಮಿಗಳು ಬರಲಿ, ಯಾರೇ ಬರಲಿ, ನಮ್ಮ ಇಲ್ಲಿ ಇಳ್ಕೊಳ್ಳೋಕ್ಕೆ, ಅವ್ರು ಮಲಗೋಕ್ಕೆ, ಸ್ನಾನಕ್ಕೆ, ಪ್ರಸಾದಕ್ಕೆ ಒಂದು ಬೇಕು ಅಂತಂದೇಳಿ ಇನ್ನೊಂದು ರೂಮು ಮಾಡಿದ್ವಿ.
ಹಾಂ ಸರ್. ಅಮ್ಮ. ಹ್ಞೂ ಸರ್. ಹ್ಞೂ ಹ್ಞೂ
ಈ ರೀತಿಯಾಗಿ ನಾವು ಆ ದೃಷ್ಟಿಕೋನದಿಂದಲೇ ನಾವು ಮಹಾಮನೆ ಅಂತ ಹೆಸರಿಟ್ವಿ.
ಹಾಂ ಸರ್.
ಇದು ಮಹಾಮನೆ ನಮ್ಮ ಮನೆ ಅಲ್ಲ, ಇದು ಬಸವಣ್ಣನ ಮನೆ.
ಅಬ್ಬಬ್ಬಾ. ಎಸ್ ಸರ್. ಹೇಳಿ ಸರ್, ಮಾತಾಡಿ ಸರ್. ಅಮ್ಮ ನೀನು ಮಾತಾಡು.
ಇದು ಬಸವಣ್ಣನ ಮನೆ.
ಹಾಂ, ಹ್ಞೂ ಸರ್. ಹ್ಞೂ ಸರ್. ಹ್ಞೂ
ಆದ ಹೆಸರಿಂದಲೇ ನಾವು ಇದು ಮಹಾಮನೆ ಅಂತ ಹೆಸರಿಟ್ಟಿವಿ.
ಹಾಂ ಸರ್. ಸರ್, ಖಂಡಿತ ತುಂಬ ಒಳ್ಳೆಯ ಆಲೋಚನೆ. ನಾನು ಚಿತ್ರದುರ್ಗ ಜಿಲ್ಲೆ ಸಿರಿಗೆರೆ ಅಂತ ನಾನು ಮಠದಲ್ಲಿ ಓದೋದನ್ನು, ನಾನು ಆ ಸಂಸ್ಕಾರ ಮತ್ತು ಆ ಸಂಸ್ಕೃತಿ ಅಡಿ ಬೆಳೆದಂಥ ಒಬ್ಬ ಸಣ್ಣ ಹುಡುಗ ನಾನು. ಅಲ್ಲಿ ನಾವು 2000 ಜನ ಊಟ ಮಾಡುವಂಥ ಜಾಗ ಅದು ಸಿರಿಗೆರೆ ಮಠ, ತರಳಬಾಳು ಬೃಹನ್ ಮಠ ಅಂತ ಕರ್ನಾಟಕದ ಜನರಿಗೆ ನಾನು ಪ್ರಸ್ತಾಪ ಮಾಡೋದು ಏನಂತಂದರೆ, 2000 ಜನ ಬೆಳಗ್ಗೆ ಮಧ್ಯಾಹ್ನ ಊಟ ಮಾಡ್ತಿದ್ವಿ.
ಸಿರಿಗೆರೆ ಮಠ.
ಆ ಜಾಗಕ್ಕೆ ನಮ್ಮ ಸಿರಿಗೆರೆಯ ಹಿರಿಯ ಜಗದ್ಗುರುಗಳಾಗಿರ್ತಕ್ಕಂತಹ ಪರಮಪೂಜ್ಯ ಶಿವಕುಮಾರ್ ಶಿವಾಚಾರ್ಯ ಮಹಾಸ್ವಾಮಿಗಳು ಅದನ್ನು ಕಟ್ಟಿದರು. ಈಗಿನ ಇರೋ ಹಜರ ಈ ದೊಡ್ಡ ಹಜರು ಡಾಕ್ಟರ್ ಶಿವಕುಮಾರ್ ಮಹಾಪ್ರಭುಗಳು ಅಂತೇಳಿ ಕಟ್ಟಿದ್ರು. ಅದನ್ನು ಪ್ರಸಾದ ನಿಲಯನ ಮಹಾಮನೆ ಅಂತ ಇಟ್ಟರು. ನಾನು ಈ GANGAVATI ಬಂದಂಥ ಸಂದರ್ಭದಲ್ಲಿ ನಿಮ್ಮ ಮನೆಗೆ ಕಳೆದ ದಶಕದ ಹಿಂದೆ ಅಂತ ಇರ್ಬೋದು ಅಂತ ಅನಿಸುತ್ತೆ, ಒಂದು ಸಾರಿ ಬಂದು ಹೋಗಿದ್ದೆ. ಆ ದಶಕದ ಹಿಂದೆ ಬಂದು ಹೋದಾಗ ನಾನು ಆ ಮನೆ, ನಿಮ್ಮ ಏನು ಮನೆಗೆ ಇಟ್ಟಿದ್ದೀರಲ್ಲ ಆ ಸದನಕ್ಕೆ ಮಹಾಮನೆ, ನನಗೆ ಭಾಳ ಆಶ್ಚರ್ಯಪಟ್ಟಿದ್ದೆ. ನಾನು ಅಲ್ಲಿ ಉಂಡು ಊಟ ಮಾಡಿ ಬೆಳೆದಂಥ ಹುಡುಗ ನಾನು ಸಿರಿಗೆರೆ ಮಠದಲ್ಲಿ. ನಾನು ಆ ಮಠದ ಸ್ವಾಮೀಜಿಗಳನ್ನು, ಆ ಮಠದ ಸಂಸ್ಕಾರ ನಾನು ಯಾವತ್ತೂ ಮರೆಯಲ್ಲ. ಅಲ್ಲಿ ನೋಡಿದಂಥ ಮಹಾಮನೆನ ನಾನು ನಿಮ್ಮ ಮನೆಯಲ್ಲಿ ನಾನು ನೋಡಿದೆ. ಇದರಲ್ಲಿ ಯಾವುದೇ ಉತ್ಪ್ರೇಕ್ಷೆ ಇಲ್ಲ, ಯಾವುದೇ ಅಪೇಕ್ಷೆಗಳಿಲ್ಲ. ನಾನೊಬ್ಬ ಚನ್ನಗಿರಿಯವನು, ನೀವು GANGAVATIಯವರು. ನೀವು ನನಗೆ ಕಲಿಸಿದ ಗುರುಗಳು ಅಲ್ಲ, ನನಗೆ ಮಾದರಿಯ ವ್ಯಕ್ತಿತ್ವವನ್ನು ಕಾರಣಕ್ಕೋಸ್ಕರ ನಾನು ನಿಮ್ಮ ಸೇವೆಯನ್ನು, ನಿಮ್ಮ ವ್ಯಕ್ತಿತ್ವವನ್ನು ನಾನಾ ಆಯಾಮಗಳಲ್ಲಿ ನಮ್ಮ ಸೋಳೆಕಲ್ಲು ಬೃಹನ್ಮಠದ ಪರಮಪೂಜ್ಯ
ಭುವನೇಶ್ವರ
ಭುವನೇಶ್ವರ ತಾತನವರು ಹೇಳಿದಂಥ ಮಾತುಗಳು ಮತ್ತು ನಮ್ಮ ಈ ಭಾಗದ ನಮ್ಮ ಸಂಶೋಧಕರಾಗಿರ್ತಕ್ಕಂಥ ಶರಣಬಸಪ್ಪ ಕೋಲ್ಕರ್ ಅವರು ಹೇಳಿದಂಥ ಒಬ್ಬ ಸೀರಿಯಸ್ ಬರಹಗಾರವರು, ಒಬ್ಬ ಸೀರಿಯಸ್ ಸಂಶೋಧಕರು, ನಮ್ಮ ಅಜ್ಜವರು ಭುವನೇಶ್ವರ ತಾತನವರು, ಅವರು ತುಂಬ ತಾಯ್ತನ ಇರುವಂಥ ಒಬ್ಬ ಸ್ವಾಮೀಜಿಗಳು ನಿಮ್ಮ ಬಗ್ಗೆ ಮಾತಾಡ್ತಿರ್ತಾರೆ. ನನಗೆ ಹೆಮ್ಮೆ ಮತ್ತು ಗೌರವ ಅಲ್ವೇ? ಹೀಗಾಗಿ ನಾನು ಈ ವಿಷಯದ ಬಗ್ಗೆ, ಈ ಕಾನ್ಸೆಪ್ಟ್ ಮೇಲೆ ನಾನು 100 ಪುಟ ಪುಸ್ತಕ ಬರೆಯುವಷ್ಟು ಆಕರ ನಿಮ್ಮ ಹತ್ರ ಇವತ್ತು ಬೆಳಗಿನಿಂದ ಸಂಜೆವರೆಗೆ ಸಿಕ್ಕಂಥ ಮಾಹಿತಿ ನನಗೆ ಸಿಕ್ಕಿದೆ. ತುಂಬ ನನಗೆ ಒಳ್ಳೆಯ ಒಬ್ಬ ಒಳ್ಳೆಯ ವ್ಯಕ್ತಿ, ಒಬ್ಬ ಇಂಟೆಲೆಕ್ಚುಯಲ್ ಆದಂಥ ಆ ಕಾನ್ಸೆಪ್ಟ್ ಇರುವಂಥ ಒಬ್ಬ ವ್ಯಕ್ತಿಯನ್ನು ನಾನು ಕಂಡಿದ್ದೇನೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅಮ್ಮ, ನಿಮ್ಮಂಥ ತಾಯಂದಿರು ಇರೋದ್ರಿಂದ ಇಂಥ ಮಕ್ಕಳು, ಇಂಥ ಸಂಸ್ಕಾರ ಹುಟ್ಟುತ್ತೆ, ಕ್ರಿಯೇಟ್ ಆಗುತ್ತೆ, ಪರಿಸರ ಪರಿಶುದ್ಧ ಆಗುತ್ತೆ ಅನ್ನುವಂಥ ಭಾವನೆಯೂ ಕೂಡ ನಾನು ಈ ಸಂದರ್ಭದಲ್ಲಿ ಕಳೆದ 6-7 ಗಂಟೆಯಿಂದ ನಾನು ಕಂಡ್ಕೊಂಡಿರುವಂಥ ಸತ್ಯ. ಆಮೇಲೆ ಈ ಮನೆಗೆ ಎಂತಿಂಥ ಮಠಾಧೀಶರು ಬಂದು ಹೋಗಿದ್ದಾರೆ. ಈ ಮನೆ ಈ ಸ್ಥಳದ ಪಾದ ಸ್ಪರ್ಶ ಮಾಡಿ ಹೋಗಿರ್ತಕ್ಕಂಥ ಮಠಾಧೀಶರು ಬಂದಾರೆ. ಅವ್ರ ಬಗ್ಗೆ ಒಂದೆರಡು ಮಾತಾಡಿ ಸರ್, ನಮ್ಮ ಜನರಿಗೆ ಗೊತ್ತಾಗಲಿ.
ಮಹಾಮನೆ ಅಂತಂದೇಳಿ ಹೆಸರಿಟ್ಟ ಮೇಲೆ ಅದರ ಸರಿಯಾಗಿ ಅನೇಕ ಪೂಜ್ಯರು ನಮ್ಮ ಮನೆಯಲ್ಲಿ ಬಂದು ತಮ್ಮ ಪಾದವನ್ನು ಹಾಕಿ ಹೋಗ್ಯಾರ, ಅವರು ಆಶೀರ್ವದಿಸಿ ಹೋಗ್ಯಾರ. ಅವುಗಳಲ್ಲಿ ಮೊದಲನೇದಾಗಿ ನಮ್ಮ ಚಿತ್ರದುರ್ಗದ ಮುರುಘಾಶರಣರು ಅವರು ಬಂದೇ ನಮ್ಮ ಮನೆಯಲ್ಲಿ ನಮ್ಮ ಮನೆಯ ಗುರುಪ್ರವೇಶವನ್ನು ನೆರವೇರಿಸಿಕೊಟ್ರು. ಅದರ ಜೊತೆಗೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಶರಣರಿಗೆ ಸಾಮೂಹಿಕ ಇಷ್ಟಲಿಂಗ ಪೂಜೆಯನ್ನು ಮಾಡಿಸಿ ನಮ್ಮಲ್ಲಿ ಜ್ಞಾನದ ಬೆಳಕನ್ನು ನೀಡಿದರು ಅವರು. ಅವರ ನಂತರ ಪೂಜ್ಯ ಶ್ರೀ ಇರ್ತಕ್ಕಂಥ ನಮ್ಮ ಬಸವ ಜಯ ಮೃತ್ಯುಂಜಯ ಸ್ವಾಮಿಗಳು ಕೂಡಲ ಸಂಗಮ ಅವರು ಕೂಡ ಆಗಮಿಸಿದರು. ಅವರು ಅದನ್ನೆಲ್ಲ ನೋಡಿ ನಮಗೆ ಭಾಳ ಸಂತೋಷಪಟ್ಟರು. ಅವರ ಒಂದು ಇದನ್ನು ನಮಗೆ ಅವರ ಆಶೀರ್ವಾದವನ್ನೇ ನಮ್ಮ ಮನೆಯಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋಕ್ಕೆ ಮಾರ್ಗದರ್ಶನ ಮಾಡಿದರು. ಆನಂತರ ನಿಜಗುಣಾನಂದ ಸ್ವಾಮಿಗಳು ಇಲ್ಲಿ ಬಂದ ಹೊತ್ನ್ಯಾಗ ನಮ್ಮ ಮನೆಗೆ ಬಂದರು. ಬಂದು ಇದೆಲ್ಲವನ್ನು ನೋಡಿ ಭಾಳ ಸಂತೋಷಪಟ್ಟರು ಅವರು. ನಿಮ್ಮ ಮಹಾಮನೆ ಅಂತ ಹೆಸರಿಟ್ಟಿದ್ದಕ್ಕೆ ಸಾರ್ಥಕ ಆಯ್ತಪ್ಪ, ನಿಮ್ಮಂಥ ಎಲ್ಲ ಶರಣರೇ ನಮಗೆ ಮಹಾಮನೆಯ ಇದು ಅಂತಂದೇಳಿ ಭಾಳ ಹೆಮ್ಮೆ ಪಟ್ಟರು, ಗೌರವಿಸಿದರು.
ಅಪ್ಪ. ಹ್ಞೂ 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 ಹ್ಞೂ
ಅವರ ನಂತರ ನಮ್ಮ ಇವರು ಗುಳೇದಗುಡ್ಡದ ಪೂಜ್ಯ ಶ್ರೀ ಬಸವರಾಜ ಪಟ್ಟದ್ದೇವರು
ಗುಳೇದ ಬಸವ.
ಹ್ಞೂ
ಅವರು ಕೂಡ ಬಂದಿದ್ದರು.
ಹ್ಞೂ
ಅವ್ರು ಬಂದು ಇಲ್ಲಿ ನಮ್ಮ ಮನೆ ಇದನ್ನು ನೋಡಿ ಮಹಾಮನೆ ಮಹಾಮನೆ ಅಂತಂದೇಳಿ ಭಾಳ ಸಂತೋಷಪಟ್ಟು ಇಲ್ಲಿ GANGAVATI ಗೆ ಬಂದ ಸತ್ತಿಗೊಮ್ಮೆ ನಮ್ಮ ಮನೆಗೆ ಬಂದು ಹೋಗ್ತಾರೆ ಅವರು.
ಹ್ಞೂ ಹ್ಞೂ
ಅದಕ್ಕೂ ಇಲ್ಲಿ ಪೂರ್ತಿ ಬರೋಕ್ಕಾಗದಿದ್ದರೂ ಕೂಡ ಫೋನ್ ಮಾಡಿ ಆದರೂ ನಮ್ಮನ್ನು ಕೇಳ್ತಾರೆ, ಆರಾಮಿದ್ದೀರಾ, ಹೆಂಗೈತೆ ಎಲ್ಲ ಶರಣರು ಏನು ಅಂತಂದೇಳಿ.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಅಭಿಮಾನ ಬಸವರಾಜ ಪಟ್ಟದೇವ್ರ ಬಗ್ಗೆ.
ಅಬ್ಬಬ್ಬಾ. ಹ್ಞೂ
ಆನಂತರ ನಮ್ಮ ಇಲ್ಲೇ ನಮ್ಮ ಲೋಕಲ್ ಇರ್ತಕ್ಕಂಥ ಪೂಜ್ಯ ಭುವನೇಶ್ವರಿ ತಾತನವರು, ಅವ್ರ ತಾಯಿ ಕರುಳಿನ ಸಂಬಂಧ ಇದ್ದಂತೆ ಅವ್ರು ಭಾಳ ಆತ್ಮೀಯರು.
ಹ್ಞೂ ಎಸ್ ಸರ್, ಎಸ್ ಸರ್, ಖಂಡಿತ ಮಾತಾಡಿ ಸರ್. Yes sir.
ನಮ್ಮ ಬಗ್ಗೆ ಶಿವಲಿಂಗಪ್ಪ ಶಿವಲಿಂಗಪ್ಪ ಅಂತಂದೇಳಿ ಅಷ್ಟು ಆತ್ಮೀಯರು.
ಹ್ಞೂ ಹ್ಞೂ
ಪಕ್ಕದಾಗ ಕೂಡಿಸ್ಕೊಂಡೇ ಊಟ ಮಾಡೋರು.
ಹ್ಞೂ
ಹಂಗೆ ಅಲ್ಲಿ ತಮ್ಮ ಇದ್ರಾಗ ಕುಂತೀವಿ ಅಂದ್ರೂ ಕೂಡ ತಮಗೆ ಕೂಡ ಬಗಲಾಗ ಒಂದು ಚೇರ್ ಹಾಕ್ಸಿ ನಮಗೆ ಓದೋರಿಗೆ ಬಂದ ಹೊತ್ನ್ಯಾಗ ಪ್ರಸಾದವನ್ನು ಮಾಡಿಸೇ ಕಳಿಸೋರು.
ಹ್ಞೂ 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 ಹ್ಞೂ
ಅಷ್ಟು ಆತ್ಮೀಯರು. ಅವರ ನಂತರ ನಮ್ಮ ಗವಿಸಿದ್ದಯ್ಯ ತಾತನವರು, ಗವಿಸಿದ್ದಯ್ಯ ತಾತನವರು ಕೂಡ ಮನೆ ಓಪ್ನಿಂಗ್ ಆದ ನಂತರ 2 ಸಲ ಬಂದೋಗ್ಯಾರ ನಮ್ಮ ಮನೆಗೆ.
ಹ್ಞೂ Okay okay sir.
ಅವರು ತಮ್ಮ ಒಂದು ಶಾಲೆಯಲ್ಲಿ ನಮ್ಮ ಬಸವ ಕೇಂದ್ರದ ಕಾರ್ಯಕ್ರಮಗಳನ್ನು ಕೂಡ ಅಲ್ಲಿ ಹಮ್ಮಿಕೊಳ್ಳೋಕೆ ಭಾಳ ಆಸಕ್ತಿ ತೋರಿಸಿದರು.
ಹ್ಞೂ
ಆನಂತರ ತಮ್ಮ ಮಠದಲ್ಲಿ ಕೂಡ ಸಾಮೂಹಿಕ ಇಷ್ಟಲಿಂಗ ಪೂಜೆಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರು.
ಹ್ಞೂ ಹ್ಞೂ ಹ್ಞೂ
ಇಷ್ಟು ಆತ್ಮೀಯತೆ ಸಂಬಂಧಗಳನ್ನು ನಾವು ಇಂಥ ಪೂಜ್ಯರ ಜೊತೆಗೆ ಇಟ್ಕೊಂಡಿದ್ದೇವೆ.
ಖಂಡಿತ.
ಅದೇ ರೀತಿಯಾಗಿ ಪೂಜ್ಯ ಶ್ರೀ ನಾಗಭೂಷಣ ಶಿವಾಚಾರ್ಯ ಮಹಾಸ್ವಾಮಿಗಳು ಹೆಬ್ಬಾಳ್
ಹ್ಞೂ ಹ್ಞೂ Yes sir. ಹ್ಞೂ yes sir, yes sir, yes sir, ಖಂಡಿತ ಸರ್.
ಹೌದು, ಅವರು ಶಿವಲಿಂಗಪ್ಪ ಅಂದ್ಕೂಡಲೇ ಒಂದು ಆತ್ಮೀಯ ಬಂಧನ.
ಹ್ಞೂ ಹ್ಞೂ
ಎಲ್ಲೇ ಇರಲಿ ಎಲ್ಲೇ ಕಾಣಲಿ ಅಲ್ಲಿದ್ದನೇ ಕೈ ಮಾಡಿ ಆಶೀರ್ವಾದ ಮಾಡ್ತಾರೆ.
ಹ್ಞೂ ಹ್ಞೂ
ಭಾಳ ದೊಡ್ಡ ಫಂಕ್ಷನ್ಗಳಾಗ ಇದ್ರಾಗ ಇದ್ದಪ್ಪ ಅಂದ್ರೆ ಅಲ್ಲಿದ್ದನೇ ನಮಗೆ ಕೈ ಮಾಡ್ತಾರೆ, ಆರಾಮದೇನ ಹೆಂಗೆ ಅಂತಂದೇಳಿ ಅಂದರು.
ಹ್ಞೂ ಹ್ಞೂ ಬಾ. Yes sir. ಹ್ಞೂ ಹ್ಞೂ
ಆರಾಮದ ನಾವು ಕೂಡ ಮತ್ತೆ ಅಲ್ಲಿದ್ದನೇ ನಾವು ನಮಸ್ಕಾರ ಮಾಡಿ ಅಪ್ಪ ತಮ್ಮ ಆಶೀರ್ವಾದ ಅಂತ ಹೇಳ್ತೀವಿ.
ಹ್ಞೂ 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 ಹ್ಞೂ
ಇಷ್ಟು ಆತ್ಮೀಯ ಬಂಧನಗಳನ್ನು ನಾವು ಇಂಥ ಎಲ್ಲ ಪೂಜ್ಯರ ಜೊತೆ ಇಟ್ಕೊಂಡಿದ್ದೀವಿ.
Yes sir.
ಅವರೆಲ್ಲರ ಆಶೀರ್ವಾದವೇ ನಮ್ಮ ಕಾರ್ಯಕ್ರಮಗಳಿಗೆ, ನಮ್ಮ ಮನೆಯಲ್ಲಿ ನಮ್ಮೆಲ್ಲರಿಗೆ ಮನಸ್ಸಿನ ಶಾಂತಿ ಶೋಭಾ ಇದೆಲ್ಲ ಸಿಗಲಿಕ್ಕೆ ಅವರ ಆಶೀರ್ವಾದವೇ ನಮಗೆ ಕಾರಣ ಅಂತ ಹೇಳಲಿಕ್ಕೆ ನನಗೆ ಸಂತೋಷ ಅನ್ನಿಸ್ತದೆ.
ಹ್ಞೂ ಹ್ಞೂ Yes sir.
ಈ ರೀತಿಯಾಗಿ ತಮ್ಮ
ಖಂಡಿತ ಸರ್, ಖಂಡಿತ ಸರ್. ಸರ್, ನಾನು ನಿಜವಾಗ್ಲೂ ನೋಡಿ ಒಬ್ಬ ಸರಳರಲ್ಲಿ ಸರಳರು ಮತ್ತು ತುಂಬ ಸಜ್ಜನರು ಮತ್ತು ಸಾಧು ಸ್ವಭಾವದ ದೈವತ್ವದ ನೆಲೆ ಇರುವಂತಹ ಒಬ್ಬ ಇಂಟೆಲೆಕ್ಚುಯಲ್ ಮನೆಗೆ ನಾನು ಬಂದದ್ದು ತುಂಬ ಸಂತೋಷ ಮತ್ತು ಅಭಿಮಾನದ ಸಂಗತಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈ ಇಷ್ಟು ಜನ ಶರಣರ ಹೆಸರುಗಳನ್ನು ನಮ್ಮ ನಾಯಕರಾಗಿರ್ತಕ್ಕಂಥ ಜಿ ಶಿವಲಿಂಗಪ್ಪನವರು ಪ್ರಸ್ತಾಪ ಮಾಡಿದ್ದು ಇದು ಜನರಿಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ. ಒಬ್ಬ ವ್ಯಕ್ತಿ ಸರಳವಾಗಿದ್ದರೂ ಕೂಡ ಎಷ್ಟು ಶಕ್ತಿ, ಎಷ್ಟು ಕೆಲಸ ಮಾಡಬಲ್ಲ ಎನ್ನುವಂಥ ಕೆಲಸ ಮಾಡಬಲ್ಲ ಎನ್ನುವಂತಹ ಸಾಮರ್ಥ್ಯ ಇರುವಂತಹ ವ್ಯಕ್ತಿ ಎನ್ನುವಂತಹ ಕೂಡ ಜನರನ್ನ ಇರುವಂತಹ ವ್ಯಕ್ತಿಗಳನ್ನು ಕೂಡ ಐಡೆಂಟಿಟಿ ಮಾಡದೇ ಇರುವಂತಹ ಕಾಲದಲ್ಲಿ ನಾವು ಬದುಕಿದ್ದೇವೆ. ಅಂಥದ್ರಲ್ಲಿ ನಮ್ಮ ಕಣ್ಣ ಮುಂದೆ ಬೆಳಗಿನಿಂದ ಸಂಜೆಯವರೆಗೂ ಕೂಡ ತಮ್ಮ 6.5 ದಶಕದ ಒಟ್ಟು ಅಭಿಪ್ರಾಯವನ್ನು ಸಂಗ್ರಹಿಸಿ ಅವರು ಅವರ ಬದುಕಿನ ಪ್ರತಿ ಒಂದು ಮಜಲುಗಳನ್ನು ನಮ್ಮ ಕರ್ನಾಟಕದ ಜನರಿಗೆ ಪ್ರಸ್ತುತಪಡಿಸಿದ್ದಾರೆ. ಅದರಲ್ಲಿ ನೀವು ಹೇಳಿರ್ತಕ್ಕಂಥ ಶರಣರು, ನಿಜಗುಣಾನಂದ ಶ್ರೀಗಳು, ಟ್ರಬಲ್ ಶೂಟರು, ಯಾವುದೇ ಸಮುದಾಯದ ಮೇಲೆ ಅನ್ಯಾಯ ಆಯಿತು, ಯಾವುದೇ ಸಮುದಾಯವನ್ನು ದಬ್ಬಾಳಿಕೆ ಆಯಿತು, ಮುಸ್ಲಿಮರ ಮೇಲೆ ಏನಾದರೂ ಸಮಸ್ಯೆ ಆಯಿತು, ದಲಿತರ ಮೇಲೆ ಏನಾದರೂ ಸಮಸ್ಯೆ ಆಯಿತು, ಅಲೆಮಾರಿಗಳ ಮೇಲೆ ಏನಾದರೂ ಸಮಸ್ಯೆ ಆಯಿತು ಅಂದರೆ ಸರ್ಕಾರನೂ ಕೂಡ ಬಿಡೋದಿಲ್ಲ. ಅಂಥ ಸ್ವಾಮೀಜಿ ನಿಮ್ಮ ಮನೆಗೆ ಬಂದರೆ ಅಂದರೆ ಪಾದಸ್ಪರ್ಶ ಮಾಡಿದ್ರೆ ನಮಗೇನೆ ಭಾವುಕನಾಗಬೇಕು ಅಂತ ಭಾವುಕತೆ ನನ್ನಲ್ಲಿ ಆ ಥರದ್ದು ಬರುತ್ತೆ. ಆ ನಂತರ ಒಬ್ಬ ಸೂಳೆಕಲ್ ಸಂತರು ಈ ಭಾಗದ ಸಣ್ಣ ಊರು, ಸಣ್ಣ ಮಠ, ಒಂದು ಸಣ್ಣ ಹಳ್ಳಿ. ಈಗ ನೀವು ಹೇಗೆ ನಿಮ್ಮ ಸುತ್ತಮುತ್ತ ಸಣ್ಣ ಪರಿಸರದಲ್ಲಿ, ಸುತ್ತಮುತ್ತಲ ಸಣ್ಣ ನಿಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಎಂಥ ಕೆಲಸಗಳನ್ನು ಮಾಡಿದಿಲ್ಲ, ಅದೇ ರೀತಿ ಅವರು ಯಾವುದೇ ಆದಾಯದ ಮೂಲಗಳಿಲ್ಲದೆ ಭಕ್ತರನ್ನು ಆಶ್ರಯಿಸದೆ ನಿತ್ಯವೂ ಕೂಡ ದಾಸೋಹ ಮಾಡುವ ಮೂಲಕ ನಿಮ್ಮಂಥ ವಿದ್ವತ್ ಜನರನ್ನು ಬೆಳೆಸಿದಂಥ ಸಣ್ಣ ಮಠ ಸೂಳೆಕಲ್ ಮಠ. ಆ ಮಠದ ಶ್ರೀಗಳು ನಮಗೆ ಈ ಭಾಗದಲ್ಲಿ ಬಹುಶಃ ನಿಮ್ಮ ಕನಕಗಿರಿ, ನಿಮ್ಮ GANGAVATI, ನಿಮ್ಮ ಸಿಂಧನೂರು, ನಿಮ್ಮ ಕೊಪ್ಪಳ, ನಿಮ್ಮ ಕುಷ್ಟಗಿ, ಹೀಗೆ ನಿಮ್ಮ ಕಂಪ್ಲಿ ಈ ಭಾಗದ ಜನರು ಸೂಳೆಕಲ್ಲು ಶ್ರೀಗಳಂದರೆ ತುಂಬ ಅಭಿಮಾನ ಮತ್ತು ಹೆಮ್ಮೆ ಪಡುವಂಥವ್ರು. ಅಂಥವ್ರು ಕೂಡ ನಿಮ್ಮ ಮನೆಗೆ ಬಂದು ಹೋಗಿದ್ದಾರೆ. ನಿಮ್ಮ ಮನೆಯಲ್ಲ, ಇದು ಸಂತರ ಮನೆ, ಇದು ಈ ಈ ಇದು ಮಹಾಮನೆ ಅನ್ನುವಂಥ ಈ ಸದನಕ್ಕೆ ಬಂದು ಹೋಗಿದ್ದಾರೆ. ಅದು ತುಂಬ ಗೌರವದ ಸಂಕೇತ ಅನ್ನುವಂಥ ಮಾತನ್ನು ಕೂಡ ಹೇಳ್ತೀನಿ. 100 ವರ್ಷ ಇದ್ದು 100 ವರ್ಷ ಆಯಸ್ಸನ್ನು ಸವಿಸಿದವರು ಕೂಡ ಇಷ್ಟೊಂದು ಕೆಲಸ ಮಾಡಿಲ್ಲ. ಆ ಥರದ ಕೆಲಸನ ನೀವು ಮಾಡಿದಿರಿ ಅನ್ನುವಂಥ ಅಭಿಮಾನ ಮತ್ತು ಅಭಿಪ್ರಾಯ. ನಾನು ಯಾವುದೇ ವ್ಯಕ್ತಿಯನ್ನು ಹೊಗಳುವ ಮತ್ತು ತೆಗಳುವ ವ್ಯಕ್ತಿ ನಾನಲ್ಲ. ನನ್ನ ಬದುಕು ಸರಳವಾಗಿ ಬಂದಿದೆ. ನಾನು ಯಾರನ್ನು ಕೂಡ ಹೊಗಳುವಂಥ ಮನುಷ್ಯ ಅಲ್ಲ. ಆದರೆ ನಿಮ್ಮ ಸಾಧನೆಯ ಪ್ರತಿ ಹೆಜ್ಜೆ ಹೆಜ್ಜೆಗಳನ್ನು ಕೂಡ ನಾನು ಕಂಡ್ಕೊಂಡಿದ್ದೀನಿ. ಆ ಕಾರಣಕ್ಕೋಸ್ಕರ ಈ ನಿಮ್ಮ ಸುದೀರ್ಘವಾದಂಥ ಸಂದರ್ಶನ ಮಾಡಿದ್ದೇನೆ. ನೀವು ಒಬ್ಬ ವ್ಯಕ್ತಿ ಸಮಷ್ಟಿ ಪ್ರಜ್ಞೆಯ ಸಂಕೇತವೂ ಆಗ್ಬೋದು ಅನ್ನುವಂಥದ್ದು ಕೂಡ ನಾನು ಕರ್ನಾಟಕ ಜನರಿಗೆ ಹೇಳಕ್ಕೆ ಬಯಸ್ತೇನೆ. ಇದು ವ್ಯಷ್ಟಿಯ ಸಂಕೇತ, ವ್ಯಕ್ತಿಯ ಸಂಕೇತ ಅಂತ ಹೇಳ್ತಾರೆ. ಇದು ಸಮಷ್ಟಿಯ ಪ್ರಜ್ಞೆಯ ಸಂಕೇತ ಇದು ಅಂತ ಅನ್ನೋದು ಕೂಡ ನಾನು ಭಾವಿಸ್ತೇನೆ. ಒಬ್ಬ ಜಿಲ್ಲಾ ಪಂಚಾಯತ್ ಮೆಂಬರ್ ಕೂಡ ಮಾಡೋಕ್ಕಾಗೋದಿಲ್ಲ, ಒಬ್ಬ ಗ್ರಾಮ ಪಂಚಾಯತಿ ಚೇರ್ಮನ್, ಒಬ್ಬ ನಗರಸಭೆ ಚೇರ್ಮನ್, ಒಬ್ಬ ಪಾಲಿಕೆ ಆಯುಕ್ತ, ಒಬ್ಬ ಪಾಲಿಕೆ ಅಧ್ಯಕ್ಷರು ಮಾಡಲಾರದಂಥ ಕೆಲಸವನ್ನು, ಒಬ್ಬ ಕ್ಷೇತ್ರದ ಜನಪ್ರತಿ ಮಾಡಲಾರ್ದಂಥ ಕೆಲಸವನ್ನು ಆ ಬೌದ್ಧಿಕ ನೆಲೆಯಲ್ಲಿ ಮನಸ್ಸುಗಳನ್ನು ಒಂದುಗೂಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದಾರೆ ನಮ್ಮ ನಾಯಕ ಬಸವಾನುಯಾಯಿ ಜಿ ಶಿವಲಿಂಗಪ್ಪನವರು. ನನಗೆ ತುಂಬ ತುಂಬ ಅಭಿಮಾನ ಸಂಗತಿ. ಜೊತೆ.